ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು Episode twelve. Car ತಂದು ಅವಳ ಮುಂದೆಯೇ ನಿಲ್ಲಿಸಿದ್ದ ಹಿಮಾಂಶ್. ತಳ್ಳುವ ಗಾಡಿಯಲ್ಲಿ ಗೋಬಿ ಮಾರುತ್ತಿದ್ದ ಜಾಗದಲ್ಲಿ ಇಬ್ಬರು ಮಕ್ಕಳೊಡನೆ ಗೋಬಿ ತಿನ್ನುತ್ತಿದ್ರು ದಂಪತಿಗಳು. ಅಷ್ಟೇನು ಸ್ಥಿತಿವಂತರಂತೆ ಕಾಣಲಿಲ್ಲ. ಆದರೂ ಹೆಂಡತಿ ಮಗಳಿಗೆ ತಿನ್ನಿಸುವ ಭರದಲ್ಲಿದ್ದರೆ ಪುಟ್ಟ ಹುಡುಗ ಕೈನಿಂದ ತಾನು ಕೆನ್ನೆಗೆ ತಗುಲಿಸಿಕೊಂಡು ತಮ್ಮ ತನ್ನಮ್ಮನಿಗೂ ಗೋಬಿಯ ಅಭಿಷೇಕ ಮಾಡಿಸುತ್ತಿದ್ದ. ಆ ವ್ಯಕ್ತಿ ಇಬ್ಬರ ಕೆನ್ನೆಗೆ ಒರೆಸಿ ನೀರು ಕುಡಿಸಿ ಬಿಸಿಲಿಗೆ ಅಡ್ಡಲಾಗಿ ನಿಲ್ಲುವ ಆ ದೃಶ್ಯ ಅದೆಷ್ಟು ಅದ್ಭುತ ಪ್ರೀತಿ ಅನ್ನಿಸಿತ್ತು ನಿಂತು ನೋಡುತ್ತಿದ್ದ ಕಿರಣಳಿಗೆ. ಬಡವನಾದರೆ ಏನು ಪ್ರಿಯೆ ಕೈತುತ್ತು ತಿನಿಸುವೆ ಭಾವಗೀತೆ ನೆನಪಾಯಿತು ಆ ಸುಂದರ ಕುಟುಂಬ ನೋಡಿ. ಸಾಕಲ್ಲವೇ, ದುಡ್ಡಿದ್ರೇನು ಇಲ್ದಿದ್ರೇನು, ಆದರೆ ಪ್ರೀತಿಯ ಕೊರತೆ ಇದ್ರೆ? ಅದೇ ಸಿಹಿ ಕಹಿ ಭಾವದಲ್ಲಿ ಮುಂದೆ ನೋಡಿದವಳಿಗೆ ತನ್ನೆದುರು ಕಾರ್ನಲ್ಲಿ ಕೂದಲು ಸರಿ ಮಾಡುತ್ತಾ ಇವಳೆಡೆ ಬೇಕೆಂದೇ ಅವಾಗವಾಗ ಕಳ್ಳನೋಟ ಬೀರುತ್ತಾ ಸೆಕೆ ಎಂಬಂತೆ ಗಾಳಿ ಬೀಸಿಕೊಳ್ಳುವ ಖುಷಿ ಕಂಡ್ಲು. ಅವಳಿಗೆ ನೋವು ಮಾಡಲೇ ಅಲ್ಲಿ ತಂದು ನಿಲ್ಲಿಸಿದ್ರೇನೋ, ಆದರೆ ಪದೇ ಪದೇ ನೋವು ತಿಂದರೆ ನಮಗೆ ಹೆಚ್ಚು ಸಂಕಟವೆಂದು ತಿಳಿಯುವ ಕಿರಣಳಿಗಲ್ಲ. ಅರೆ ಕಿರಣ, ನೀನಿನ್ನೂ ಇಲ್ಲೇ ಇದ್ಯಾ? ನಾನು ಆಗಲೇ ಹೋದೇನೋ ಅಂದ್ಕೊಂಡೆ. ನಮ್ಮಿಬ್ಬರದ್ದು ಒಂದೇ ರೂಟ್ ಬಸ್, ಇನ್ಮೇಲೆ ಒಳ್ಳೆ ಜೊತೆ ನಂಗಂತೂ. ನೀ ನೀರಿದೆಯಾ ಕಿರಣ? ತುಂಬ ಬಿಸಿಲೆಂದು ತನ್ನ ಸೀರೆಯ ಸೆರಗಿನ ತುದಿಯಿಂದ ಗಾಳಿ ಬೀಸಿಕೊಳ್ಳುತ್ತಾ ಹೇಳಿದ ನಿರಂಜನಳ ಮಾತಿಗೆ, ಹೌದು ನಿರಂಜನ, ಆದರೆ ಏನು ಮಾಡ್ತೀಯಾ, ನನ್ನ ಬಳಿ ಕಾರಿಲ್ಲ, ಹಾಗೆ ನೀರು ಖಾಲಿ. ಕಾರಿದ್ದಿದ್ರೆ ಎ ಸಿ ಆದರೂ ಆನ್ ಮಾಡ್ತಿದ್ದೆ. ಇನ್ನೊಂದು ವಿಷಯ ಗೊತ್ತಾ, ಕಾರನ್ನೆಂದು ನೋಡಿಲ್ಲದವರ ರೀತಿ ಅದರಲ್ಲಿ ಕೂತು ನಿಂತಿರುವವರ ಮುಂದೆ ಪೋಸ್ ಕೊಡೋದಲ್ಲ, ಆ ಬಿಟ್ಟಿ ಬಿಲ್ಡಪ್ಗೆ ತಕ್ಕನಾಗಿ ನೋ ನಡ್ಕೋಬೇಕು. ಅದರಲ್ಲಿ ಎ ಸಿ ಆನ್ ಮಾಡಿಕೊಂಡ್ರೆ ತಂಪಾಗಿರುತ್ತಲ್ಲ, ಅದು ಬರಲ್ಲ ಅಂದರೆ ಈ ಪೋಸ್ ಕೊಡೋದು ಯಾಕೆ? ನೋಡುತ್ತಿದ್ದದ್ದು ನಿರಂಜನಳನ್ನ, ಆದರೆ ಚಾಟಿ ಏಟಿನ ಮಾತು ಮುಂದಿರುವವರಿಗೆ. ಇದು ಅರಿವಿಲ್ಲದ ನಿರಂಜನ, ಹಾ ಕಿರಣ, ಉದಾಹರಣೆಗೆ ನಮ್ಮ ಮುಂದೆ ನಿಂತಿದ್ದಾರೆ ಹೇಳಿ ಸಣ್ಣದಾಗಿ ನಕ್ಕಳು. ಹಿಮಾಂಶ್ ತಂಪು ಪಾನೀಯ ಹಿಡಿದು ಹೆಂಡತಿ ಕುಳಿತಿದ್ದ ಕಡೆ ಬರುತ್ತಿದ್ದ. ಇವಳು ಅತ್ತ ನೋಡದೆ ನಿರಂಜನ ಕಡೆ ತಿರುಗಿದ್ಲು. ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸರೀರಿ ಅವಳ ಮುಂದೆ ಬಂದು ಹೇಳಿದ. ಆದೇಶದ ರೀತಿಯಲ್ಲಿ ಅವಳು ಸರಿಯುತ್ತಿದ್ದಳೋ ಏನೋ, ಹಿಂದೆಯೇ ಬಂದಿತ್ತು ಪ್ರೈವೇಟ್ ಬಸ್. ಯೋ, ನಿನ್ ಗಾಡಿ ತೆಗ್ಯಯ್ಯ ಮೊದಲು, ಬಸ್ ನಿಲ್ಸೋ ಜಾಗದಲ್ಲಿ ತಂದು ನಿಲ್ಸಿದ್ದೀಯಲ್ಲ, ಅಷ್ಟು ಪ್ರಜ್ಞೆ ಬೇಡವಾ? ಕ್ಲೀನರ್ ಅರ್ಚಾಡಿದ್ರೆ ಚಾಲಕ ಒಂದೇ ಸಮ ಹಾರ್ನ್ ಮಾಡುತ್ತಿದ್ದ. ಅವಳು ಸರಿಯದೆ ಅಲ್ಲಿಯೇ ನಿಂತಿದ್ಲು. ಯಾಕಂದ್ರೆ ಅವಳು ಸರಿಯಾದ ಜಾಗದಲ್ಲೇ ನಿಂತಿದ್ಲಲ್ಲ. ಇನ್ನೂ ಹೆಚ್ಚು ಹೊತ್ತು ನಿಂತ್ರೆ ಮತ್ತೆಲ್ಲರ ಕೈಲೂ ಮಂಗಳಾರತಿ ಎನ್ನುವ ಅರಿವಾಗಿ ಕೋಪದಿಂದಲೇ ಹೋಗಿ ಕಾರನ್ನ ಪಕ್ಕಕ್ಕೆ ಹಾಕಿದ್ದ. ವ್ಯಂಗ್ಯದ ನಗು ನಗುತ್ತಲೇ ಬಸ್ ಹತ್ತಿದ್ಲು ಕಿರಣ. ಅವ ಕೋಪದಲ್ಲಿ ಡೋರ್ ಹಾಕಿದ್ದು ನೋಡಿ ಸ್ವಲ್ಪ ನೆಮ್ಮದಿ. ಎಂತೆಂಥ ಜನರಿರ್ತಾರೆ ಅಲ್ವಾ ಕಿರಣ? ಸೀಟಿಲ್ಲದೆ ನಿಂತಿದ್ದರಿಬ್ಬರು ಮಾತು ಆರಂಭಿಸಿದ್ಲು ನಿರಂಜನ. ಯಾಕೆ, ಏನಾಯ್ತು ಕೇಳುತ್ತಾ ಪಕ್ಕಕ್ಕೆ ತಿರುಗಿದ್ಲು ಕಿರಣ. ಅಲ್ನೋಡು, ಆ ಹುಡುಗಿ ಚೆನ್ನಾಗಿದ್ಲು ಇಷ್ಟು ಹೊತ್ತು, ಆದರೆ ಆ ಅಜ್ಜಿ ಅಲ್ಲಿ ನಿಂತ ತಕ್ಷಣ ಹುಷಾರಿಲ್ಲ ಎನ್ನುವಂತೆ ನಾಟಕ ಮಾಡುತ್ತಾ ತಲೆ ಮುಂದಿನ ಸೀಟ್ಗೆ ಆನ್ಸಿದ್ದಾಳೆ. ಒಂದು ರೀತಿಯ ಅಸಹಾಯಕ ಮುಖಭಾವದಲ್ಲೇ ಹೇಳಿದ್ಲು ನಿರಂಜನ. ಹಾಗೆ ನಿರಂಜನ, ವ್ಯಕ್ತಿಗಳು ಸಮಯಕ್ಕೆ ಸರಿಯಾಗಿ ರಂಗಪ್ರವೇಶ ಮಾಡಿಬಿಡ್ತಾರೆ ಹೇಳಿದ್ದು ಹಿಮಾಂಶುವನ್ನ ನೋಡುತ್ತಾ. ಅಲ್ಲಿಂದ ಇಬ್ಬರದು ಬೇರೆ ಬೇರೆ ವಿಷಯದ ಕುರಿತೇ ಮಾತು.
ಹೇಳು ರಾಮ್. ಮುಖ ತೊಳೆದು ಬಂದವನೇ ಗುನುಗಿದ ಫೋನ್ ಕಿವಿಗಿಟ್ಟು ಆಚೆ ಬಂದ. ಏನ್ ಹೇಳೋದೋ ನೀನ್ ಹೇಳ್ಬೇಕು. ಬೆಂಗಳೂರ್ನಲ್ಲಿ ಅಷ್ಟ್ ಒಳ್ಳೆ ಜಾಬ್ ಬಿಟ್ಟು ಬಂದು ಇಲ್ಲಿ ಕಷ್ಟ ಪಡೋದು ಯಾಕೆ ಅಂತ ನೀನೇ ಹೇಳ್ಬೇಕು. ಅತ್ತಲಿದ್ದ ರಾಮ್ ಮಾತಿಗೆ, ಎಲ್ಲಾ ಗೊತ್ತಿದ್ದು ನೀನೇ ಪ್ರಶ್ನೆ ಮಾಡಿದ್ರೆ ಏನ್ ಹೇಳೋಣ. ಜೀವನದಲ್ಲಿ ಮೊದಲನೇ ಬಾರಿ ನಂಗಾಗಿ ಕೆಲ್ಸಕ್ಕೆ ಸೇರಿದ್ದೀನಿ ರಾಮ್. ಇದು ಅಮ್ಮನಿಗೂ ಇಷ್ಟವಿಲ್ಲ. ಆದ್ರೂ ಯಾಕೋ ಆ ನೆಮ್ಮದಿ ಇಲ್ಲದ ಕಡೆ ಇರಲು ಮನ್ಸಿಲ್ಲ. ಹಾಗಾಗಿ ಆ ಊರಿಂದ ದೂರ ಆಗುತ್ತೆ ಅನ್ನೋ ಸಬೂಬು ಹೇಳಿ ಈ ಗೊತ್ತಿಲ್ದ ಊರಿಗೆ ಬಂದದ್ದು. ಯಾರ್ಯಾರ ಅನ್ನದೃಣ ಎಲ್ಲಿರುತ್ತೋ ಅಲ್ಲಿಗೆ ಹೇಗಾದ್ರೂ ಹೋಗೇ ಹೋಗ್ತೀವಿ ಅಲ್ವಾ? ನಗುತ್ತಲೇ ಹರಟುತ್ತಾ ಕೆಳಬಂದ ಸೂರ್ಯ. ಒಂದು ಕಪ್ ಕಾಫಿ ಎಂದು ವೇದಾಂತ್ಗೆ ಕೇಳಿದ. ಅವ ಒಳಹೋಗಿ ಹೇಳಿದ್ದ ಮರುಗಳಿಗೆಯೇ ಕೂಗಾಡಿದ ಧ್ವನಿ ಕೇಳಿಸಿತು ಫೋನ್ನಲ್ಲಿ ಮಾತನಾಡುತ್ತಿದ್ದ ಸೂರ್ಯನಿಗೆ. ಹಾಲಿಲ್ಲ ಅಂತ ಹೇಳು. ನಾಳೆಯಿಂದ ಆ ಹುಡ್ಗನ್ಗೆ ಅಡ್ಗೆ ಮಾಡ್ಕೊಳ್ಳೋಕೆ ಹೇಳು. ಎಲ್ರಿಗೂ ಬೇಸಾಕೋಕೆ ಅಡ್ಗೆ ಮಾಡಿ ಹಾಕೋಕೆ ನಾನೇನು ಕೂಲಿಯವಳಲ್ಲ ತಿಳಿತಾ ಮಗನಿಗೆ ಜೋರು ಮಾಡಿದ್ರು. ಅಮ್ಮ ಅರ್ಚ್ಬೇಡ ತಾಯಿ, ಇವಾಗ ಕೊಡ್ಲಿಲ್ಲ ಅಂದ್ರೆ ನಾನು ಇವತ್ತೇ ಬೆಂಗಳೂರಿಗೆ ಹೋಗ್ತೀನಿ ಅಷ್ಟೆ. ಮಗನ ಮಾತಿಗೆ ಗೊಣಗುತ್ತಲೇ ಕಾಫಿ ಮಾಡಿಕೊಟ್ಟಿದ್ರು. ಅವರ ಮಾತು ಕೇಳಿದವನು ಅಲ್ಲಿಂದ ಹೊರ ಬಂದ್ಬಿಟ್ಟ. ದಿನಕ್ಕೆ ಎಷ್ಟ್ ಜನ ತಮ್ಮ ಮನೆಯಲ್ಲಿ ಕಾಫಿ ನೀರು ಮಜ್ಜಿಗೆ ಕುಡಿತಾರೆ ಲೆಕ್ಕವೇ ಇಲ್ಲ. ಅಷ್ಟು ಕಷ್ಟವಿದ್ರೂ ದಾನದಲ್ಲಿ ಎತ್ತಿದ ಕೈ ಅದು ಅಜ್ಜಿ ತಾತ ಅಪ್ಪನಿಂದ. ಅಮ್ಮ ಇರೋವಾಗ್ಲೂ ಹಾಗೆ ಅಂತಿದ್ರು ಅಜ್ಜಿ. ಯೋಚನೆಯಲ್ಲಿ ಮುಳುಗಿದವನನ್ನ ಎಚ್ಚರಿಸಿದ್ದು ರಮಣ್. ಲೋ, ಎಷ್ಟೇ ಆಗ್ಲಿ ಹೆತ್ತವಳು ಹೆತ್ತವಳೇ, ಮಲ್ತಾಯಿ ಮಲ್ತಾಯಿನೇ ಸೂರ್ಯ. ನೀನ್ ನಂಬಬಹುದು, ಅವ್ರ ಮೇಲೆ ಅಷ್ಟೇ ಪ್ರೀತಿಯೂ ತೋರ್ಬಹುದು. ಎಲ್ಲರ ಜವಾಬ್ದಾರಿ ಹೊತ್ತು ಎಲ್ಲರ ಕಷ್ಟಕ್ಕೆ ಹೆಗಲಾಗಬಹುದು. ಆದ್ರೆ ಅವರು ಹಾಗೆ ನಿನ್ನ ವಿಷ್ಯದಲ್ಲಿ ನಡ್ಕೋತಾರಾ? ಅವರೇ ಬೇರ್ಬಿಂಗ ಭೇದಭಾವ ಮಾಡಿದಾಗ ನೀನ್ಯಾಕೋ ಒದ್ದಾಡ್ತೀಯ ಅವರೆಲ್ಲರಿಗಾಗಿ? ಇನ್ಮುಂದೆಯಾದ್ರೂ ನಿನ್ನ ಸುಖ ಸಂತೋಷ ನೋಡ್ಕೊ. ಗೆಳೆಯನ ಮೇಲೆ ಕಾಳಜಿ ಅವನಿಗೆ. ರಮಣ್, ನೀನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡ್ಯಾ. ನಾನು ಆ ಮನೆ ಮಗ ಆಗಿದ್ದಕ್ಕೆ ತಾನೇ ಅವ್ರು ಅಷ್ಟೆಲ್ಲ ಕೇಳೋದು. ಪ್ರೀತಿ ಇದ್ದ ಕಡೆ ಸಲಿಗೆ ಇರುತ್ತೆ. ಅದು ನೀನು ಅರ್ಥ ಮಾಡ್ಕೊ. ಈ ಜನ್ಮದಲ್ಲಿ ಬುದ್ಧಿ ಬರೋಲ್ಲ ನಿಂಗೆ ಕೈ ಚೆಲ್ಲಿದಂತೆ ಹೇಳಿದ್ದ ರಮಣ್. ಇಷ್ಟಕ್ಕೂ ನಿನ್ನಾಸೆ ನನ್ನ ಸಂತೋಷ ನೋಡ್ಕೊ ಅಂತ ತಾನೇ? ಅದಕ್ಕೆ ಅಲ್ವಾ ಆ ಕೆಲಸ ಬಿಟ್ಟು ಇಲ್ಲಿಗೆ ಬಂದದ್ದು. ಸಂಬಳ ಕಡಿಮೆ ಇದ್ರೂ ನಂಗೆ ನೆಮ್ಮದಿ ಇದೆ. ಒಳಗೆ ನೋವಿದ್ರೂ ಇರುವುದರಲ್ಲೇ ಸಂತೋಷ ಪಡುತ್ತಾ ಹೇಳಿದ್ದ. ಅಲ್ವೋ, ನಿಮ್ಮಣ್ಣನ್ಗೆ ಮೂರು ಮಕ್ಕಳು. ಆದ್ರೂ ಜವಾಬ್ದಾರಿ ಬಂದಿಲ್ಲ ಅಂದ್ರೆ ಹೇಗೋ? ಇಲ್ಲೇ ಊರಲ್ಲಿ ಬಂದು ಬೀಳು ಬಿದ್ದಿರೋ ಅಷ್ಟು ಜಮೀನು ನೋಡ್ಕೊ, ಇದ್ರಲ್ಲಿ ದುಡಿಯಬಹುದು ಅಲ್ವಾ? ರಮಣ್ ಮಾತಿಗೆ, ಅದೆಲ್ಲ ಎಲ್ಲಾಗುತ್ತೋ? ಮನೆಯಲ್ಲಿ ಅಜ್ಜಿ ಒಬ್ಬರೇ ಕೆಲಸದವ್ರಿಗೆ ಅಡುಗೆ ಮಾಡಬೇಕು. ನಾನು ಉಳುಮೆ ಮಾಡಿಸ್ಬೇಕು ಅಂದ್ರೆ ಮನೆಯಲ್ಲಿ ನಂಗೆ ಸಾಥ್ ಕೊಡೋ ಜೀವ ಬೇಕು. ಅಜ್ಜಿನ ಈ ವಯಸ್ಸಲ್ಲೂ ನರಳ್ಸೋಕೆ ಇಷ್ಟ ಇಲ್ಲ. ಮನೆಗೆ ಬರೋ ಅತ್ತೆಯರಿಗೆ ಏನು ಬೆಳೆಯದೇ ಇದ್ದ ಕಾರಣ ಅವ್ರಿಗೆ ತಾತ ಕಳಿಸುವಂತೆ ಏನೂ ಕಳ್ಸೋಕಾಗ್ತಿಲ್ಲ ಅನ್ನೋ ನೋವಿದೆ. ಇವಾಗ ಅದೆಲ್ಲ ಮಾಡಬೇಕು ಅಂತ ಆಸೆನೂ ಇದೆ. ಆದರೆ ಅದಕ್ಕೆ ನಂಗೆ ಜೊತೆಯಾಗಿ ನಿಲ್ಲೋರು ಆ ಮನೆಯಲ್ಲಿ ಯಾರೂ ಇಲ್ಲ. ಬೇಸರದಲ್ಲಿ ಹೇಳಿದ್ದ ಸೂರ್ಯನ ಮಾ ಸೂರ್ಯ. ಸೂರ್ಯನ ತಾತ ಊರಿಗೆ ಗೌಡರು ಮಾತ್ರವಲ್ಲ, ಸ್ವಾತಂತ್ರ್ಯ ಹೋರಾಟಗಾರರೂ ಹೌದು. ಆ ಊರಲ್ಲಿ ಪ್ರೌಢಶಾಲೆಗೆ ತಮ್ಮ ಸ್ವಂತ ಜಮೀನು ನೀಡಿ ಸರ್ಕಾರದಿಂದ ಬಿಲ್ ಮಂಜೂರು ಮಾಡಿಸಿ ಶಾಲೆಯನ್ನ ತಮ್ಮ ಕೈಲಾದ ಧನ ಸಹಾಯ ಮಾಡಿ ಪ್ರಾರಂಭ ಮಾಡಿಸಿದ್ರು. ಇವಾಗಲೂ ಆ ಶಾಲೆಯಲ್ಲಿ ಅಧ್ಯಕ್ಷರು ಇವರ ತಾತನ ನಂತರ ಇವರ ತಂದೆ. ಆ ಮನೆಗೆ ಸೀಮಿತ. ಆ ಶಾಲೆಯ ಆಗು ಹೋಗು ನೋಡಿಕೊಳ್ಳುವುದು ಇವರೇ. ಆ ಊರಿನಲ್ಲಿ ಪ್ರತಿ ದೇವಸ್ಥಾನದಲ್ಲೂ ಹಬ್ಬ ಹರಿದಿನಗಳಲ್ಲೂ ಇವರದೇ ಮೊದಲನೇ ಪೂಜೆ. ಎಲ್ಲದಕ್ಕೂ ಇವರ ಇವಾಗ ಆಸರೆ ಸೂರ್ಯ.
ಇವರ ಮಾತು ಎಲ್ಲೆಡೆ ಬೆಲೆ ಆ ಊರಲ್ಲಿ. ನೂರ ಮೂರು ಎಕರೆ ಜಮೀನಿನಲ್ಲಿ ಹತ್ತು ಎಕರೆ ಅಡಕೆ ತೋಟವಿದೆ, ಏಳು ಎಕರೆ ತೆಂಗು, ಐದು ಎಕರೆ ಮಾವು, ಮೂರು ಎಕರೆ ತೇಗ ಮಿಕ್ಕ ಜಮೀನಿನಲ್ಲಿ ಕಡ್ಲೆಕಾಯಿ, ತೊಗರಿ ಹೀಗೆ ಬೆಳೀತಿದ್ರು ತಾತನ ನಂತರ ಸೂರ್ಯನ ಅಪ್ಪ ಅಷ್ಟು ಮೈ ಬಗ್ಗಿಸಿ ಕೆಲಸ ಮಾಡಲೂ ಇಲ್ಲ, ಮಾಡಿಸ್ಲೂ ಇಲ್ಲ. ಹೆಣ್ಮಕ್ಳಿಗೆ ಈ ಮನೆ ಬಾಗಿಲು ಸದಾ ತೆಗೆದಿರುತ್ತೆ ಎನ್ನುವ ತಾತ, ಅಪ್ಪ ಹಾಗೆ ನಡ್ಕೊಂಡು ಹೋಗ್ತಾರೆ. ಬೆಳೆದ ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಅವರು ಬಂದ್ರೆ ಕಳಿಸ್ಬೇಕು. ಎಲ್ಲರೂ ಇರುವಂಥ ಜನರೇ ಅವರು. ಅಷ್ಟಿದ್ದರೂ ಹೆಣ್ಮಕ್ಳಿಗೆ ಹೋಲಿಸಿದ್ರೆ ಇವರೇ ಬಡವರು. ಇಬ್ಬರೂ ತೋಟಗಳಿಗೆ ನೀರು ಕಟ್ಟಿ, ಹಸು ಎಮ್ಮೆಗಳನ್ನ ನೋಡ್ಕೊಳ್ಳಲು ಕೆಲಸದ ಆಳುಗಳು ಸಂಬಳಕ್ಕಿದ್ರು. ಅವರ ಸಂಬಳವನ್ನು ಪ್ರತಿ ತಿಂಗಳು ಇವಾಗ ಸೂರ್ಯನೇ ಭರಿಸಬೇಕು. ಒಟ್ಟಿನಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲದಂತಿರುವ ಬಡವ ಅವನು. ಮಾಡುವಷ್ಟು ಕೈತುಂಬಾ ಕೆಲಸವಿದ್ರೂ ಮನೆಯಲ್ಲಿ ತಿಂದು ಓಡಾಡುವವರೇ ಎಲ್ರೂ. ನೀನು ಆದಷ್ಟು ಬೇಗ ಒಂದು ಮದುವೆ ಆಗ್ಬಿಡು ಸೂರ್ಯ. ನಿನ್ನ ಹೆಂಡ್ತಿಯೇ ನಿಂಗೆ ಸಾಥ್ ನೀಡ್ತಾಳೆ. ಆವಾಗ ಊರಲ್ಲೇ ಸೆಟಲ್ ಆಗಿಬಿಡು ತಮಾಷೆಗೆ ರಮಣ್ ಹೇಳಿದ್ರೆ, ನಾನು ಅಂದ್ಕೊಂಡಂಥ ಹುಡುಗಿ ಸಿಗ್ಬೇಕಲ್ಲ ಹಳ್ಳಿಯಲ್ಲಿದ್ದು ನನ್ನ ಕನಸನ್ನ ಸಾಕಾರಗೊಳಿಸುವವಳು. ಇವಾಗೆಲ್ರೂ ಸಿಟಿಯತ್ತ ಮುಖ ಮಾಡುವವರೇ ಅಲ್ಲವೇ? ಹಳ್ಳಿಯಲ್ಲಿ ಸೆಟಲ್ ಆಗಲು ಒಪ್ಪಲ್ಲ. ಹಾಗೆ ನಮ್ಮ ಮನೆ ನಿಭಾಯಿಸೋಕೆ ಅಜ್ಜಿಯಂಥ ಹುಡುಗಿಯಾಗಬೇಕು. ಇಲ್ಲವಾದ್ರೆ ಭವಿಷ್ಯದಲ್ಲೂ ಇದೇ ತೊಂದರೆ ಎದುರಿಸಬೇಕು. ಒಂದೆರಡು ಎಕರೆ ಜಮೀನು ಮಾರಿದರೆ ಸಾಕು ನಮ್ಮ ಸಾಲ ತೀರಿಸಬಹುದು. ಆದ್ರೆ ನಂಗೆ ಅದು ಇಷ್ಟವಿಲ್ಲ. ನಮ್ಮ ಪೂರ್ವಜರು ಕಷ್ಟಪಟ್ಟು ಮಾಡಿದ ಆಸ್ತಿ. ನಾವು ಆಸ್ತಿ ಮಾಡದೇ ಇದ್ರೂ ಪರವಾಗಿಲ್ಲ. ಅದನ್ನ ಉಳಿಸ್ಕೊಂಡು ಹೋದ್ರೆ ಸಾಕು ಗೆಳೆಯನೊಡನೆ ಮುಚ್ಚುಮರೆಯಿಲ್ಲದೆ ಹೇಳಿಬಿಟ್ಟವ. ಅಡಿಕೆ ಸುಲಿಯುವ ಯಂತ್ರದ ಬಳಿ ಒಬ್ಬರೇ ವೃಷಾಲಿ ಸಿಪ್ಪೆಯನ್ನ ದೊಡ್ಡ ತಟ್ಟಿ ದೊಡ್ಡ ಬುಟ್ಟಿಯಲ್ಲಿ ತುಂಬಿ ಹೊತ್ತುಕೊಳ್ಳಲು ಕಷ್ಟಪಡುತ್ತಿದ್ದನ್ನ ಕಂಡ ಸೂರ್ಯ ಹೋಗಿ ಅವರು ಕೇಳದೆಯೇ ಸಹಾಯ ಮಾಡಿದ್ದ. ತುಂಬಾ ಉಪಕಾರ ಆಯ್ತಪ್ಪ ಹೊರಿಸಿದ ನಂತರ ಹೇಳಿದ ಅವರ ಮಾತಿಗೆ ಪರವಾಗಿಲ್ಲ ಎಂದು ಹೋಗುತ್ತಿದ್ದವನನ್ನ ಹತ್ತಿರದಲ್ಲೇ ಇದ್ದ ತಿಪ್ಪೆಗೆ ಎಸೆದು ಬಂದು ಕೂಗಿದ್ರು. ಏನಪ್ಪಾ ಮಗ ಎಂದು ಅವರ ಮಾತಿಗೆ ಹಿಂದೆ ತಿರುಗಿದ. ಬಾರಪ್ಪ ಕರೆದ್ರು. ಅವರ ಆತ್ಮೀಯ ಕರೆಗೆ ಹೋಗದೇ ಇರಲಾಗಲಿಲ್ಲ. ಮನೆಯ ಬಳಿ ನಡೆದ್ರು. ಕೂತ್ಕೋ ಕಾಫಿ ಕೊಡ್ತೀನಿ ಹೇಳಿ ಒಳ ನಡೆದ್ರು. ಅಯ್ಯೋ ಪರವಾಗಿಲ್ಲ ಅಮ್ಮ ಅನಾಯಾಸವಾಗಿ ಬಂದಿತ್ತು ಮಾತು. ಅವರನ್ನ ನೋಡಿಯೇ ಮಾತೃಹೃದಯಿ ಎನಿಸಿತ್ತು. ಒಂದು ಲೋಟ ಕಾಫಿ ಅಷ್ಟೇ ಬಿಡಪ್ಪ. ನೀನು ನಾನ್ ಕೇಳದೆ ಸಹಾಯ ಮಾಡಿದ ಗುಣದ ಮುಂದೆ ಏನೇನೂ ಅಲ್ಲ ಅಡುಗೆ ಮನೆಯಿಂದಲೇ ಹೇಳಿದ್ರು. ಹೊರಗೆಲ್ಲ ಅವಲೋಕಿಸುತ್ತಾ ಕುಳಿತ ಕಾಫಿಯಾಗುವವರೆಗೂ. ತುಂಬಾ ಚೆನ್ನಾಗಿದೆ ಕಾಫಿ. ಏನು ಮಾತನಾಡಬೇಕೋ ತಿಳಿಯಲಿಲ್ಲ ಹೇಳಿದ. ನಕ್ಕವರು ನನ್ನ ಮಗಳಿಗೂ ನನ್ನ ಗಂಡನಿಗೂ ಇಷ್ಟ ನಾನು ಮಾಡುವ ಕಾಫಿ. ಹೌದು ನಮ್ಮ ವೇದಾಂತ್ ಜೊತೆಗೆ ಓಡಾಡುತ್ತಿದ್ದೆ ಅವನ ಗೆಳೆಯನಾ ನೀನು? ಕಾಫಿ ಕುಡಿಯುತ್ತಲೇ ಕುತೂಹಲದೊಂದಿಗೆ ಮಾತು ಆರಂಭಿಸಿದ್ರು. ಹಾ ಹೌದು ಹೆಚ್ಚು ಹೇಳಲಿಲ್ಲ ವಿಷಯ ತಿಳಿದಿತ್ತಲ್ಲ. ಬೈ ನಿರಂಜನ, ನಾನು ಇಳಿಯುವ ಸ್ಥಳ ಬಂತು ಹೇಳಿದವಳ ಮಾತಿಗೆ ಇಷ್ಟು ಬೇಗ? ಇರೇ ಈ ನೆಕ್ಸ್ಟ್ ಸ್ಟಾಪ್ನಲ್ಲಿ ಇಳ್ಕೋ ಕೈ ಹಿಡಿದವಳ ಮಾತಿಗೆ ಜೀವನ ಸಹ ಈ ಬಸ್ಸಿನ ಪ್ರಯಾಣದಂತೆ ನಿರಂಜನ. ಅವರವರ ಪ್ರಯಾಣ ಮುಗಿದ ನಂತರ ಈ ರೀತಿ ನಿಲ್ದಾಣ ಬಂದೇ ಬರ್ತಾವೆ. ಆವಾಗ ಇಳ್ಕೊಳ್ಳೇಬೇಕು. ಮುಂದಿನ ನಿಲ್ದಾಣದಲ್ಲೂ ಸಹ ಇಳಿಯಲೇಬೇಕಲ್ಲ. ನಾವು ಈ ಬಸ್ನಲ್ಲೇ ಜೀವನ ಮಾಡೋಕೆ ಸಾಧ್ಯವಿಲ್ಲ ನೋಡು. ಬರ್ತೀನಿ ಹೇಳಿ ಇಳಿದು ಹೋದವಳನ್ನೇ ಕಿಟಕಿಯಿಂದ ಮರೆಯಾಗುವವರೆಗೂ ನೋಡಿದ್ಲು.
ನಾನಿನ್ನು ಬರ್ತೀನಿ ಅಮ್ಮ ಎಂದವ ಅವರ ಕಾಲಿಗೆ ನಮಸ್ಕರಿಸಿದ. ಅಯ್ಯೋ ಇದೆಲ್ಲ ಯಾಕಪ್ಪಾ ಎಂದು ಹಿಂದೆ ಸರಿದವರು ಮುಂದೆ ಏನೋ ಹೇಳುವಷ್ಟರಲ್ಲಿ ಅಂಗಳದಲ್ಲಿ ಮಗಳ ಆಗಮನ ಕಂಡು ಗಾಬರಿಗೊಂಡ್ರು. ವೇದ್ ಗೆಳೆಯ ಇಲ್ಲಿಗೆ ಬಂದದ್ದು ಅವಳಿಗೆ ಹಿಡಿಸದೆ ಹೋದರೆ ಅನ್ನೋ ಆಲೋಚನೆ ವೃಷಾಲಿಯವರಿಗೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೇಗೆ ಬರ್ತಿದೆ ಕತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.